Love you all, thank you so much. ನಂಗೆ ಬಿಗ್ ಬಾಸ್ಗೆ ವೋಟ್ ಮಾಡಿ ಅಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ. Yes, hello, love you.
Okay, so Sangeetha ಅವ್ರನ್ನ ನೋಡಿ ಎಷ್ಟು ಖುಷಿ ಆಗ್ತಾ ಇದೆ? Sangeetha ಅವ್ರ ನಿಮ್ ಫೇವ್ರೇಟಾ? ಇಷ್ಟ ಓಕೆ ಇಲ್ವಾ? ಸೂಪರ್. ಸೊ ಇವಾಗ Sangeetha ಅವ್ರಿಗೋಸ್ಕರ ನಾವು ಹಲವಾರು ಥಿಂಗ್ಸ್ ಅನ್ನ ಪ್ಲಾನ್ ಮಾಡಿದೀವಿ. ಅಂಡ್ Sangeetha ಅವರೇ, ನಾನು ನಿಮ್ ಫ್ಯಾನ್ಸ್ ಜೊತೆ ಮಾತಾಡ್ತಿರುವಾಗ ಅವ್ರು ಹೇಳ್ತಾ ಇದ್ರು ಏನಂತ ಹೇಳಿದ್ರೆ, ಅವರು Biggboss ಮನೆ ಒಳಗಡೆ ಇದ್ರು, ಆದ್ರೆ ನಾವು ನಮ್ಮ ಮನೆ ಒಳಗಡೆ ಕುತ್ಕೊಂಡು ಅವ್ರನ್ನ ಟ್ವೆಂಟಿ ಫೋರ್ ಅವರ್ಸ್ ಜಿಯೋದಲ್ಲಿ ಲೈವ್ ನೋಡ್ತಾ ಇದ್ವಿ ಅಂತ. ಸೊ ಎಷ್ಟು ಖುಷಿ ಅಂತ ಹೇಳಿದ್ರೆ, ನಿಮ್ಮಕ್ಕಿಂತ ಜಾಸ್ತಿ ಅವರು ನಿಮ್ಮನ್ನ ತುಂಬಾ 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 ಒಂಥರ ಪ್ರೀತಿಯಿಂದ ನೋಡುವಂಥದ್ದು, ನಿಮ್ಮ ಮನೆಯವ್ರ ತರ ನೋಡ್ಕೊಳ್ಳುವಂಥದ್ದು. ಸೊ ನಮ್ಮ ಕರ್ನಾಟಕದ ಹುಡುಗಿ ಶೃಂಗೇರಿಯ ಬೆಡಗಿಗೆ ಜೋರಾದ ಚಪ್ಪಾಳೆ. ಸೊ ಇವಾಗ ಆ, ನಮ್ಮ Sangeetha ಅವ್ರಿಗೋಸ್ಕರ ಒಂದು ಸೂಪರ್ ಆಗಿರುವಂತ ಸರ್ಪ್ರೈಸ್ ಇದೆ. ಸೊ ದಯವಿಟ್ಟು ನೀವೆಲ್ಲ ಆ, ನಮ್ಗೆ ಪ್ಲೇಸ್ ಕೊಟ್ರೆ ನಾವು ಹೋಗ್ಬಿಡ್ತೀವಿ. ಸೊ Sangeetha ಅವರೇ, ನಿಮ್ಗೋಸ್ಕರ ಫ್ಯಾನ್ಸ್ ಅವರು ಸಖತ್ತಾಗಿರುವಂತ ಸರ್ಪ್ರೈಸ್ ಅನ್ನ ರೆಡಿ ಮಾಡಿದ್ದಾರೆ. ಬನ್ನಿ ಹೋಗೋಣ. ದಯವಿಟ್ಟು ಯಾರು ಅಲ್ಲಿ ಅಡ್ಡ ಬರಬೇಡಿ. ಸೊ ಯಾರು ಅಡ್ಡ ಬರಬೇಡಿ ಅಲ್ಲಿ. ಓಕೆ, ಸೊ Sangeetha ಅವ್ರಿಗೆ ಒಂದು ಸೂಪರ್ ಆಗಿರುವಂತಹ ಸರ್ಪ್ರೈಸ್ ಅವರ ಫ್ಯಾನ್ಸ್ ಕಡೆಯಿಂದ. ಸೊ ಸೊ Sangeetha ಅವ್ರಿಗೆ ಜೋರಾದ ಚಪ್ಪಾಳೆ. ಅವರಿಗೆ ಸಿಗ್ತಾ ಇರುವಂತಹ ಸರ್ಪ್ರೈಸ್ ಅವರ ಫ್ಯಾನ್ಸ್ ಅವ್ರ ಕಡೆಯಿಂದ. ಓ ಮೈ ಗಾಡ್, ನಮ್ಮ Sangeetha ಅವರು. ಸೊ ಈ ಒಂದು ಕಟೌಟ್ ಅನ್ನ ನೋಡಿ ಹೆಂಗ್ ಅನ್ಸ್ತಾ ಇದೆ Sangeetha?
ಸೂಪರ್ ಆಗಿದೆ, ಸೂಪರ್. ತುಂಬಾ ಖುಷಿ ಆಗ್ತಿದೆ. It's my first cutout. Actually ನನ್ನ ಡ್ರೀಮ್ ಆಗಿತ್ತು ಒಂದು ಮೂವಿ ಇದು ನಾನು ರಿಲೀಸ್ ಆಗ್ಬಿಟ್ಟು. ಬಾಂಬಾ.
ಚಿಕ್ಕ ವಯಸ್ಸಲ್ಲಿ ನನ್ನ ಕನಸಾಗಿತ್ತು ನನ್ನೊಂದು ಪೋಸ್ಟರ್ ಇರಬೇಕು ಅಂತ, ಮಠದ ಹತ್ರ ಇರಬೇಕು, ಶೃಂಗೇರಿ ಬಸ್ ಸ್ಟಾಪ್ ಅಲ್ಲಿ ಇರಬೇಕು ಅಂತ. ಬೆಂಗಳೂರಲ್ಲಿ ಇಷ್ಟೊಂದು ದೊಡ್ಡ ಕಟ್ಔಟ್ ಇರುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. This is my dream come true and ನೀವೆಲ್ಲ ವಿಟ್ನೆಸ್ ಮಾಡ್ತಿದ್ದಕ್ಕೆ thank you so much. ಇದನ್ನ ಮಾಡಿಸಿರೋ ಪ್ರತಿಯೊಬ್ಬರಿಗೂ ಕೂಡ thank you, love you all. And I don't know ಈ ಗ್ರಾಟಿಟ್ಯೂಡ್ ನಾನು ಹೇಗೆ ವಾಪಸ್ ರಿಟರ್ನ್ ಮಾಡ್ಬೋದು ಅಂತ, but thank you so much, love you all. <laughs> ಹೌದು, ವಾವ್, ಲಯನಸ್ ಆಫ್ ಕರ್ನಾಟಕ.
Sangeetha ಅವ್ರಿಗೆ. ಸೊ Sangeetha ಅವರು ಆ Biggboss ಮನೆಯಲ್ಲಿ ಎಷ್ಟು ದಿನ ಕಷ್ಟಪಟ್ಟಿದ್ದೀರಾ, ಅದ್ರದ್ದೆಲ್ಲ ನಿಮ್ಗೆ ರಿಟರ್ನ್ಸ್ ಬರ್ತಾ ಇದೆ. ಇಷ್ಟು ಪ್ರೀತಿ ಪೂರ್ವಕವಾಗಿ ಫ್ಯಾನ್ಸ್ ಅವರು ನಿಮ್ಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ it's really blessing ಅಲ್ವಾ? So super. So ಎಲ್ಲ ಒಂದು ಕಾರ್ಯಕ್ರಮ ಸ್ವೀಟ್ ಇಲ್ಲದೆ ಆಗುತ್ತಾ Sangeetha ಅವರೇ? ಅಂಡ್ ನಿಮ್ಗೂ ಕೂಡ ಸ್ವೀಟ್ಸ್ ಇಷ್ಟ, ನಂಗೆ ಗೊತ್ತು ನೀವು ಯೋಗ ಎಲ್ಲ ಮಾಡಿ ತುಂಬಾ ಡಯಟ್ ಕಾನ್ಶಿಯಸ್ ಅಂತ. ಬಟ್ ನಿಮ್ ಫ್ಯಾನ್ಸ್ ಅವರು ನಿಮ್ಗೋಸ್ಕರ ಅಂತ ಒಂದು ದೊಡ್ಡ ಕೇಕ್ ಅನ್ನ ಅರೇಂಜ್ ಮಾಡಿದ್ದಾರೆ, ಅದನ್ನ ಕಟ್ ಮಾಡುವಂತ ಒಂದು ಸಮಯ. ಸೊ ಇದೆಲ್ಲ ನೋಡ್ಕೊಂಡು I mean I would ask you again, so ಹೆಂಗ್ ಅನ್ಸ್ತಾ ಇದೆ Biggboss ಮನೆಯಲ್ಲಿ? Did you ever think ಇಷ್ಟು ಪ್ರೀತಿ ನಿಮ್ಗೆ ಸಿಗುತ್ತೆ ಹೊರಗಡೆ ಬಂದ್ಮೇಲೆ ಅಂತ?
ಸುಮಾರು ಸಲ ನೀವೇ ಕೇಳಿರ್ತೀರಾ, ಇಲ್ಲ ನಂಗೆ ಹೊರಗಡೆ ಹೋಗ್ಬೇಕು, ನಂಗೆ ಆಗ್ತಿಲ್ಲ ಇಲ್ಲಿ ಅಂತ. ನನಗ್ ಗೊತ್ತಿರ್ದಿದ್ರೆ ಈ ತರ ಫ್ಯಾನ್ಸ್ ಇದಾರೆ ಅಂತ ಇನ್ನೊಂದ್ ಎರಡ್ ವಾರ ಎಕ್ಸ್ಟ್ರಾ ಮಾಡಿದ್ರು ಅಲ್ಲಿ ಇರ್ತಾ ಇದ್ದೆ, ಅಲ್ಲಿ ಇನ್ನೂ ಜಾಸ್ತಿ ಹೋರಾಟ ಮಾಡ್ತಾನೆ ಇರ್ತಿದ್ದೆ. Thank you so much, love you all, love you all. Seriously ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. Thank you so much ಎಲ್ಲರೂ ಸೇರಿದ್ ಮಾಡೋದಕ್ಕೆ. And my friends, family, fans ಎಲ್ಲರೂ ಕೂಡ ನನ್ನ ಫ್ಯಾಮಿಲಿನೇ ಆಗಿದ್ದೀರಾ ಇವಾಗ. ನಾನು ಆಕ್ಚುಲಿ ಫ್ಯಾನ್ಸ್ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ಫ್ಯಾಮಿಲಿ ಅಂತಾನೆ ಹೇಳ್ತೀನಿ. ಅಷ್ಟು ಕ್ಲೋಸ್ ಆಗಿದ್ದೀರಾ ನನಗೆ. Thank you so much, this means a lot, this is my dream. Thank you so much. ಯಾವ ಮೂವಿಲೂ ಕೂಡ ಯಾವ ಹೀರೋಯಿನ್ಗೂ ಸಿಗದೆ ಇರುವಂಥದ್ದು ಇದು. ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಅಂಡ್ ಈ title lioness lioness of Karnataka ಅಂತ ಇಟ್ಟಿರುವಂತ ಹೆಸರು ಕೂಡ ನಿಮ್ಮಿಂದಾನೇ ಬಂದಿರೋದು. ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. And I hope I make you prouder and prouder every day. Thank you.
So ಮನಸ್ಸನ್ನ ಗೆದ್ದಿರುವಂತಹ ನಮ್ಮ ಸುಂದರವಾದಂತಹ ಬೆಡಗಿ ಅಂಡ್ ಅವರ ಒಂದು ಆ, ತುಂಬಾನೇ ಆತ್ಮೀಯ ಅತ್ತಿಗೆ. ಎಲ್ಲ ಟೈಮಲ್ಲಿ ಕೂಡ ಅವರು ಸುಚಿ ಸುಚಿ ಅಂತ ಈವನ್ ನಾವು ನೋಡ್ತಾ ಇದ್ವಿ. ಸುಚಿ ಅವರು ಇಲ್ದಿದ್ರು ಕೂಡ ಅವರು ಮಾತಾಡ್ತಾ ಇದ್ರು ಕ್ಯಾಮೆರಾದ ಮುಂದೆ ಸುಚಿ ಅವ್ರ ಬಗ್ಗೆ ಮಾತು ಏನು ಹೇಳ್ತಾ. ಸೊ ಸುಚಿ ಅವರೇ, ನಿಮ್ಗೆ ಹೇಗೆ ಅನ್ಸ್ತಾ ಇದೆ? Because from starting ನೀವೇ ಅವ್ರನ್ನ ಇನ್ಸ್ಪೈರ್ ಮಾಡಿದ್ದು ಹೋಗಿ ಬಿಗ್ ಬಾಸ್ಗೆ ಅಂತ ಹೇಳಿ ಹೇಳಿ ಅಲ್ವಾ? ಸೊ ನೀವೇ you influenced to go. And ನೀವು ಅವರು ಬಂದ ನಂತರ ಈ ಥರ ಒಂದು ಫ್ಯಾನ್ ಫಾಲೋವಿಂಗ್, I guess ನೀವೇ ಅವ್ರದ್ದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಎಲ್ಲ ಹ್ಯಾಂಡಲ್ ಮಾಡ್ತಾ ಇದ್ರಿ. ಸೊ ಹೆಂಗ್ ಅನ್ಸ್ತಾ ಇದೆ ನಿಮಗೆ?
ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇದೆ. ಕಟೌಟ್ ನೋಡಿ ಕೇಳಿಸ್ತಾ ಇದೆಯಾ?
ತುಂಬಾ ಖುಷಿ ಆಗ್ತಾ ಇದೆ. ಅಂತೂ ಇಂಥ ದೊಡ್ಡ ಕಟೌಟ್ ನೋಡಿ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. Thank you so much. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. Thank you.
Actually ನಾನ್ ಮನೆ ಒಳಗೆ ಕಷ್ಟಪಡ್ತಿದ್ರೆ ಇಲ್ಲಿ ಹೊರಗಡೆ ಕಷ್ಟಪಡ್ತಿದ್ದು ಇವರು. ಅಂಡ್ ಇವರಿಗೆ ಸಪೋರ್ಟ್ ಆಗಿ ನಿಂತಿರೋ ನೀವು, ನಿಮ್ಗಳಿಗೆ ನಾನು ತುಂಬಾ thank you ಹೇಳ್ಬೇಕು. ಹೌದಾ? ಇವಾಗ ಮಾಡೋಣ ಆಯ್ತಾ? ಇವಾಗ ಮಾಡೋಣ, ಹಂಡ್ರೆಡ್ ಪರ್ಸೆಂಟ್ ಮಾಡೋಣ. ಯಾ, ಹೌದಾ? ನಾನು ಸೀರಿಯಸ್ ಆಗಿ ಹೇಳ್ತೀನಿ. ನನ್ಗೆ ಏನ್ ಹೇಳ್ತಾ ತಮಾಷೆ ಅನ್ಸುತ್ತಲ್ಲ. ಹಾ, ನಾನು ಒಂದ್ ಸ್ವಲ್ಪ ಸೀರಿಯಸ್ ಲುಕ್ ಹೇಳಿದ್ರೆ ಗಲಾಟೆ ಅನ್ಸ್ಬಿಡುತ್ತೆ, ನಕ್ಕೊಂಡು ಹೇಳ್ಬಿಟ್ರೆ ತಮಾಷೆ ಅನ್ಸ್ಬಿಡುತ್ತೆ. ನನ್ನ ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ ಯಾರು. ಹಾ, ಇವಾಗ ಖುಷಿ ಪಡ್ಸೋಣ ಆಯ್ತಾ? ನೀವು ಕೊಟ್ಟಿದ್ದ ಕೇಕ್ನ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾನೇ ಕಟ್ ಮಾಡ್ತೀನಿ, ನಿಮಗೆ ತಿನ್ನಿಸ್ತೇನೆ. ಓಕೆ, ನಾನು ನಿಮ್ಮ ಹೆಸರು ಶಶಿಕುಮಾರ್ ನೋಡಿ. Thank you Shashikumar. ಓಕೆನಾ? ಓಕೆ.
ಸೂಪರ್. ಸೊ ಇವರು ನಮ್ಮ ಕರ್ನಾಟಕದ ಲೈನಸ್ ಆದ್ರೆ ಅವ್ರ.